ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. ನಾ ಶುಕ್ರವಾರದ ಬ್ಲಾಗ್ ಇವತ್ತು. ಇವತ್ತು ಶುಕ್ರವಾರ ಬೆಳಗ್ಗೆ 4:30ಗೆ ಎದ್ದಿದ್ದೀನಿ. ಇವತ್ತು ಸ್ವಲ್ಪ ಕೆಲಸ ಇದೆ, ಹೊರಗಡೆ ಹೋಗಬೇಕು. ಬನ್ನಿ, ಇವತ್ತಿನ ದಿನಗಳು ಏನೇನಾಗುತ್ತೆ ಅಂತ ನಿಮಗೂ ತೋರಿಸ್ತೀನಿ. ನೋಡಿ, ನನ್ನ ಕಣ್ಣು ಹೇಗೆ ಉಬ್ಬಿದೆ. ಒಂದಿನ ನಿದ್ದೆ ಇಲ್ಲ ಅಂದರೆ ಈ ಥರ ಆಗುತ್ತೆ ನೋಡಿ. ಏನಾದರೂ ಸ್ವಲ್ಪ ಆಲೋಚನೆ ಬಂದರೆ ಈ ಥರ ಆಗುತ್ತೆ ಕಣ್ಣು. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಫೈನಲಾಗಿ ಪೂಜೆ ಎಲ್ಲ ಆಯಿತು ನೋಡಿ. ಈ ಥರ ಮಾಡಿದ್ದೀನಿ ಸಿಂಪಲ್ಲಾಗಿ. ಎಲ್ಲ ಪೂಜೆ ಅನ್ನೋಕ್ಕೇನೆ ಒಂದು ದೇವ್ರ ಫೋಟೋ ಇದ್ದೀನಿ ಅಷ್ಟೇ, ಇನ್ನೇನಿಲ್ಲ ಸದ್ಯಕ್ಕೆ. ಎಲ್ಲ ಬೆಂಗಳೂರಲ್ಲಿದೆ, ಸ್ವಲ್ಪ ಸಾಮಾನು ತೊಗೊಂಬರ್ಬೇಕು. ಇದ್ದಷ್ಟಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ನೋಡಬೇಕು ಮುಂದೆ ಏನೇನಾಗುತ್ತೆ ಅಂತ ಗೊತ್ತಿಲ್ಲ. ಅಲ್ಲಿ ಇರಬೇಕು, ಇಲ್ಲಿ ಇರಬೇಕು ಅಂತ ಇನ್ನೂ ಡಿಸೈಡ್ ಮಾಡ್ಕೊಂಡಿಲ್ಲ. ಸೊ ಏನು ದಾರಿ ತೋರಿಸ್ತಾರೆ ಗೊತ್ತಿಲ್ಲ. ತಾಯಿ ಹತ್ರ ಬೇಡಿಕೆ ಇಟ್ಟಿದ್ದೀನಿ. ತಾಯಿ ಏನು ನನಗೆ ದಾರಿ ತೋರಿಸ್ತಾರೆ ಆ ಥರ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಅಲ್ಲಿಂದ ಇಲ್ಲಿಗೆ ಬಂದಿದ್ದೀನಿ. ಇವಾಗ ಇಲ್ಲಿಂದ ಏನಂತ ಗೊತ್ತಿಲ್ಲ, ನೋಡೋಣ. ಸಿಂಪಲಾಗಿ ಪೂಜೆ ಮಾಡಿದ್ದೀನಿ ನೋಡಿ, ಸಿಂಪಲ್ ನೋಡಿ. ಸದ್ಯಕ್ಕೆ ಏನಿಲ್ಲ, ಸುಮ್ಮಿದ್ದಂಗೆ ಮಾಡ್ತಾಯಿದ್ದೀನಿ. ನನಗಿಷ್ಟೇ, ನನಗೆ ಒಂದು ಊದಿನ ಕಡ್ಡಿ, ದೀಪ ಅಷ್ಟೇ. ಎರಡೇ ನನ್ನ ಕೈಲಾಗೋದು. ಇದು ಹೂವು ಹಣ್ಣು ಎಲ್ಲ ತರಬೇಕಂದ್ರೆ ಬೇರೆ ಊರಿಗೆ ಹೋಗ್ಬೇಕು, ಇಲ್ಲಾಂದರೆ ಬಜಾರ್ಗೆ ಹೋಗಬೇಕು, ಬಸ್ ಸ್ಟಾಪ್ ಹತ್ರ ಹೋಗಬೇಕು. ಬಸ್ ಸ್ಟಾಪ್ ಹತ್ರ ಇವರು ಮಲ್ಕೊಂಡಿದ್ದಾರೆ, ಇನ್ನು ಇವಾಗ ಸಿಗೋದೇ ಇಲ್ಲ ಅದು. ಬೆಳಗಿನ ಜಾವ ಬ್ರಾಹ್ಮಣ ಮುಹೂರ್ತದಲ್ಲಿ ಅಮ್ಮನ ಹತ್ರ ಏನಾದರೂ ಕೇಳಿದರೆ ಅದು ನೆರವೇರುತ್ತೆ ಅಂತ ಹೇಳ್ತಾರೆ. ಸೊ ನಾನು ಕೂಡ ಬೇಡಿಕೆ ಇಟ್ಟಿದ್ದೀನಿ. ಅವ್ರು ಏನು ತೋರಿಸ್ತಾರೆ ಅಂತ ಗೊತ್ತಿಲ್ಲ ನನಗೆ. ನನಗೊಂಥರ ಬೆಳಗ್ಗೆ ಪೂಜೆ ಮಾಡೋದು ತುಂಬ ಇಷ್ಟ, ಬಟ್ ಅನುಕೂಲ ಇಲ್ಗೋಸ್ಕರ ನಾನು ಸುಮ್ಮನೆ ಇರ್ತೀನಿ. ನನಗೆ ಒಂದು ಸ್ವಲ್ಪ ಕಂಫರ್ಟಬಲಾಗಿ ಇರಬೇಕು ಅನ್ನೋ ಒಂದು ಇದು ಇದೆ. ಅಲ್ಲೆಲ್ಲ ಸ್ವಲ್ಪ ಕಂಫರ್ಟಬಲಾಗಿ ಇದ್ದು ರೂಢಿ ಇದೆ. ಸ್ವಲ್ಪ ಅಡ್ಜಸ್ಟ್, ಹಳ್ಳಿಯಲ್ಲಿ ಬಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳಕ್ಕೆ ಸ್ವಲ್ಪ ಟೈಮ್ ತೊಗೊತಾ ಇದೆ ನನಗೆ. ಸೊ ಅಡ್ಜಸ್ಟ್ ಮಾಡ್ಕೊತೀನಿ, ಪಕ್ಕಾ ಮಾಡ್ಕೊಳ್ಳೇಬೇಕು ನಾನು. ಇಲ್ಲ ಅಂದರೆ ಗೊತ್ತಲ್ವ ಹಳ್ಳಿ ಜನ ಯಾವ ಥರ ಅಂತ. ನೋಡಿ, ಇನ್ನೂ ಬೆಳಕು ಕೂಡ ಆಗಿಲ್ಲ. ಬೆಳಗ್ಗೆ ನೋಡಿ ಎಷ್ಟು ಚೆನ್ನಾಗಿದೆ ವಾತಾವರಣ, ಒಂಥರ ಖುಷಿ ಇರುತ್ತೆ. ನೋಡಿ, ಹಾಗೆ ಒಂದು ರೌಂಡ್ ವಾಕಿಂಗ್ ಬಂದೆ.
ಇವಾಗ ಅಡುಗೆ ಮಾಡ್ತೀನಿ ಸ್ವಲ್ಪ ಹೊತ್ತು. ಅಡುಗೆ ಮಾಡಿ ಚಹಾ ಮಾಡ್ತೀನಿ ರೀ. ಹಾಲಿಲ್ಲ ಸದ್ಯಕ್ಕೆ, ಡಿಕೇಶನ್ ಚಹಾ ಮಾಡಿ ಆಮೇಲೆ ಅಡುಗೆ ಮಾಡೋಣ. ಇನ್ನೂ ಮಲ್ಕೊಂಡಿದ್ದಾರೆ ಅವರು. ನೋಡಿ, ನನ್ನ ಕಣ್ಣು ನೋಡಿ ಎಷ್ಟು ಊದ್ಕೊಂಡಿದೆ ನೋಡಿ. ನಿದ್ದೆನೇ ಬಂದಿಲ್ಲ ಬೆಳಗ್ಗೆವರೆಗೂ ನೋಡಿ. ಒಂದು ಮಾತು ಹೇಳ್ತೀನಿ ನೋಡಿ, ಏನಪ್ಪ ಅಂದರೆ ಅದು ಒಂದು ಹೆಣ್ಣಿಗೆ ಒಂದು ತಾಯಿ ತಂದೆ ಇರಬೇಕು, ಇಲ್ಲ ಗಂಡ ಚೆನ್ನಾಗಿರಬೇಕು. ಅವೆರಡೂ ಇಲ್ಲ ಅಂದರೆ ನನ್ನ ಥರ ಜೀವನ ಆಗುತ್ತೆ. ಈ ಥರ ಜೀವನ ಯಾರಿಗೂ ಬರಬಾರ್ದು ಅಂತ ನಾನು ಕೇಳ್ಕೊತೀನಿ. ನಾನು ನಂಬಿದ ದೇವ್ರು ಯಾವತ್ತೂ ನನ್ನ ಕೈ ಬಿಡಲ್ಲ, ಕೈ ಬಿಟ್ಟಿಲ್ಲೂ ಕೂಡ. ಇದೇ ದೇವ್ರ ಮೇಲೆ ನಾನು ಬದುಕ್ತಾ ಇರೋದು, ಯಾರ ಭರವಸೆ ಮೇಲೂ ನಾನು ಬದುಕ್ತಾ ಇಲ್ಲ. ಈ ವಿಷಯ ಬೆಳಗ್ಗೆ ಬೆಳಗ್ಗೆ ಯಾಕಪ್ಪ ಹೇಳ್ತಾ ಇದ್ದೀನಿ ಅಂತ ನೀವೆಲ್ಲ ಅಂದ್ಕೊಂಡಿದೆ. ಬನ್ನಿ ನಾಷ್ಟ ಮಾಡೋಣ. ಚಪಾತಿ ಕ್ಯಾಬೇಜ್ ಪಲ್ಯ ಮಾಡಿದ್ದೀನಿ ನೋಡಿ. ಚಪಾತಿ ಕ್ಯಾಬೇಜ್ ಪಲ್ಯ ನಾ ಇವತ್ತು ನಾಷ್ಟ. ಮನಸ್ಸಲ್ಲಿ ಏನೇ ಬೇಜಾರಿದ್ರೂ ಹೊಟ್ಟೆ ಕೇಳಲ್ವಲ್ಲ, ಎಷ್ಟೇ ನೋವಿದ್ರೂ ಹೊಟ್ಟೆಗೋಸ್ಕರ ತಿನ್ನಲೇಬೇಕು ನಾವು, ತಿಂದು ಸೊ ಮಾಡಲೇಬೇಕಲ್ವ ಜೀವನ. ಇಲ್ಲಿಗೆ ತಪ್ಪಲ್ಲ ಅದು, ಬಿಟ್ಟು ಹೋಗೋದಿದ್ರೆ ಯಾವತ್ತೂ ಬಿಟ್ಟು ಹೋಗ್ಬೋದು, ಬಟ್ ಬೇಡ, ಜೀವನ ಕೆಡಿಸ್ಕೊಂಡ್ರೆ ಮತ್ತೆ ಒಳ್ಳೇದಲ್ಲ ಅಂದ್ಕೊಂಡಿದ್ದೀನಿ. ನೋಡಿ, ನಾನು ಅವತ್ತು ನಿಮ್ಮ ಹತ್ರ ತೋರಿಸೋಣ ಅಂದ್ಕೊಂಡಿದ್ದೆ, ಕತ್ತತ್ರ ಫುಲ್ ಬ್ಲ್ಯಾಕ್ ಇತ್ತು, ಸ್ವಲ್ಪ ವೈಟ್ ಆಗಿದೆ. ನಾಷ್ಟ ಎಲ್ಲ ಆಯಿತು, ಇವಾಗ ಪಾತ್ರೆ ತೊಳ್ಕೊಂಬರ್ತೀನಿ. ಪಾತ್ರೆ ಬಟ್ಟೆ ಎಲ್ಲ ಆದಮೇಲೆ ಸಿಗ್ತೀನಿ. ನೋಡಿ ಮನೆ ನೋಡಿ ಎಷ್ಟು ಗಬ್ಬಾಗಿಟ್ಟಿದ್ದೀನಿ. ಎಲ್ಲ ಫುಲ್ ಕ್ಲೀನ್ ಆದಮೇಲೆ ತೋರಿಸ್ತೀನಿ ನಿಮಗೆ, ಆ ಥರ ಎಲ್ಲ ಕ್ಲೀನ್ ಮಾಡ್ಕೊತೀನಿ. ನೋಡಿ ಫೈನಲಾಗಿ ಎರಡು ಗೊಂಬೆ ನೋಡಿ, ಎಲ್ಲ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೀನಿ. ಇದು ಮಾತ್ರ ಎಣ್ಣೆ ಎಣ್ಣೆ ಹೋಗ್ತಾನೆ ಇಲ್ಲ, ಅದು ತುಂಬ ತಿಕ್ಕಬೇಕು. ಇಲ್ಲೊಂದು ಎರಡು ಎರಡು ಪರೋಟ ಮಾಡಿದೆ, ತಿನ್ನೋಣ ಅಂತ. ಪರೋಟ ಅನ್ನಕ್ಕೇನ್ರಿ, ಪಲ್ಯ ಐತಲ್ವ, ಪಲ್ಯ ಒಂದಿಷ್ಟು ಚಪಾತಿ ತಿನ್ನೋ ಬದಲು ಅದ್ರಲ್ಲಿ ಹಾಕಿ ಬೇಯಿಸ್ತಾ ಇದ್ದೀನಿ ನೋಡಿ.
ಹಾಂ, ಹೇಗಿದೆ ನೋಡಿ, ಚೆನ್ನಾಗಿತ್ತಲ್ಲ, ಮಸ್ತ್. ಎಲ್ಲ ಕ್ಲೀನ್ ಆಯ್ತು. ಇನ್ನು ಸಾಯಂಕಾಲನೇ ನಾನು ಕೆಲಸ ಮಾಡೋದು. ಹಾಂ, ಬಂದೆ ತಮ್ಮ, ಬಂದೆ. ನೋಡಿ, ನನ್ಗೆ ಕೊಟ್ಟಿರೋದು ಇದು. ಎಲ್ಲ ಮಳೆ ಬಂದು ಕೆಟ್ಟೋಗ್ಬಿಟ್ಟೈತೆ ಎಲ್ಲ. ಇದು ಕೂಡ ಅಷ್ಟೇ, ಎಲ್ಲ ಕೆಟ್ಟೋಗಿರೋದು. ಫೈನಲಾಗಿ ಎಲ್ಲ ಕೆಲಸ ಆಯ್ತು ನೋಡಿರಿ. ಇವಾಗ ಮುಖ ತೊಳ್ಕೊಂಡು ಇವಾಗ ನಮ್ಮ ಡ್ಯೂಟಿ ಇದೆ. ತೋರಿಸ್ತೀನಿ ನೋಡಿ ಯಾವ ಥರ ಮಾಡಿದ್ದೀನಿ ನಾನು.